ಪ್ರೆಸೆಂಟ್ ಇವಾಗ ಕರಿಕಾಡ ಯಾವ ಹಂತದಲ್ಲಿದೆ, ಯಾವಾಗ ನಾವು ತೆರೆ ಮೇಲೆ ಕರಿಕಾಡವನ್ನು ನೋಡಿ ಸಂಭ್ರಮಿಸಬಹುದು ಅಂತ ಹೇಳಿ ಈಗ ನೀವು ಹೇಳಿದ್ರಿ, ಈ ಥರ ಅಡ್ವೆಂಚರ್ಸ್ ಒಂದು ಸಂಗೀತಕ್ಕೆ ಸಂಬಂಧಪಟ್ಟಂಥ ಒಂದು ಅದ್ಭುತ ಸಿನಿಮಾ ಅಂತ. ಕರಿ ಅಂತ ಯಾಕೆ ಇಟ್ರಿ ಅಲ್ಲಿಗೆ ಹೆಸರು ಅಂತ ಹಾಗಾದರೆ?
ಕರಿ ಅಂದರೆ ನಾನು ಹೇಳ್ದಂಗೆ ಆನೆ, ಆನೆ ಅಲ್ವಾ?
ಆನೆ, ಆನೆ. ಹಾಂ.
ಆನೆ is very powerful ಅಲ್ವಾ? ಸೊ ಕಾಡ, ಅದ್ರ ಜೊತೆನೇ ಕಾಡ ಇದೆ. ಕಾಡ is very powerful like ಆನೆ ಅನ್ನೋದು ನಮ್ಮದು ಮೀನಿಂಗು. ಅದು ತೆರೆ ಮೇಲೆ ಎದ್ದು ಕಾಣುತ್ತೆ. ಅದನ್ನು ಡೈರೆಕ್ಟರ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ ಇರ್ಬೋದು, ಸಖತ್ತಾಗಿ ತೋರಿಸಿದ್ದಾರೆ, ಸ್ಕ್ರೀನ್ ಪ್ಲೇ ಆಗಿರ್ಬೋದು. ಸೊ ಆ್ಯಂಡ್ ಎಗೇನ್ ನಮ್ಮ ಮೂವಿಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ಫಸ್ಟ್ 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್ ಮತ್ತು ಲಾಸ್ಟ್ 10 ಮಿನಿಟ್ಸ್ ನೋಡಲಿಲ್ಲ ಅಂದರೆ ಮೂವಿ ಏನೂ ಅರ್ಥ ಆಗಲ್ಲ.
ಹ್ಮ್.
So that is very important.
Super.
ಅದನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಸೊ ಅದು ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಇಷ್ಟು ಫಸ್ಟಿಗೆ ಮಿಸ್ ಮಾಡಿದ್ರೆ ಲಾಸ್ಟಿಗೆ ಏನು ಗೊತ್ತಾಗಲ್ಲ. ಸೊ ಲಾಸ್ಟಿಗೂ ಮಿಸ್ ಮಾಡಿಕೊಂಡ್ರೆ ಕನೆಕ್ಷನ್ ಗೊತ್ತಾಗಲ್ಲ. So that's how it is.
okay. ಎಷ್ಟು ದಿನ ಶೂಟಿಂಗ್ ತಗೊಂಡ್ರಿ ಸರ್? ಯಾವ ಹಂತದಲ್ಲಿದೆ ಅಂತಲೂ ಹೇಳಿಲ್ಲ ನೀವು.
60. ಈಗ ಯಾವ ಹಂತ ಅಂತ ಬಂದದಾದರೆ, ಈಗ kannada, Tamil, Malayalam full complete ಆಗಿದೆ.
ಹಾಂ. Pan India.
Song re recording, pan India movie, song re recording Telugu ನಡೀತಾ ಇದೆ, ಆಮೇಲೆ ಹಿಂದಿ ನಡೀತಾ ಇದೆ ಈಗ.
ಹ್ಮ್. ಹಾಂ. ಹ್ಮ್.
ಸೊ ಅದಾದಮೇಲೆ I think another 20 days ನಮ್ಮದು ಪ್ರಾಜೆಕ್ಟ್ ಕಂಪ್ಲೀಟಾಗಿ ರೆಡಿ ಇರುತ್ತೆ.
ಹ್ಮ್.
By December, yes, we are ready for everything, yeah, in that way.
super sir. ಮೊದಲ ಪ್ರಯತ್ನ, ಮೊದಲ ಹೆಜ್ಜೆಯಲ್ಲೇ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗೋದಂದರೆ ನಿಮ್ಮ ಹೋಮ್ವರ್ಕ್ ಹೇಗಿತ್ತು ಸರ್? ನಿಮಗೆ ಸಿನಿಮಾ ಮಾಡಬೇಕು ಅಂದಾಗ ನಿಮ್ಮ ತಯಾರಿಗಳನ್ನ ಹೇಗೆ ಮಾಡ್ಕೊಂಡಿದ್ರಿ ನೀವು? ಅಷ್ಟು ಈಸಿ ಇಲ್ಲ. ಅದು ಇಡುವ ಹೆಜ್ಜೆನೇ ನಾನು ದೊಡ್ಡದಾಗಿ ಇಡ್ತೀನಪ್ಪ, ಈ ಸಮುದ್ರಕ್ಕೆ ಬಿದ್ದುಬಿಡ್ತೀನಿ, ಈಜ್ತೀನಿ ಅನ್ನೋ ಒಂದು ಆ ಹುಮ್ಮಸ್ಸಿದೆ ನಿಮ್ಮ ಹತ್ರ. ಅದು ಹೆಂಗೆ ಸಾಧ್ಯ ಆಯಿತು? ಹೇಗಿತ್ತು ನಿಮ್ಮ ಹೋಮ್ವರ್ಕ್ ಅಂತ ಹೇಳಿ?
ಸೊ ಹೋಮ್ವರ್ಕ್ ಅಂದರೆ ನಾವು ಬಿಫೋರ್ ಶೂಟ್ ಮಾಡೋಕ್ಕಿಂತ ಮುಂಚೆನೇ ನಮಗೆ ಪ್ಲ್ಯಾನ್ ಇತ್ತು ಕರೆಕ್ಟಾಗಿ.
ಹ್ಮ್.
ಈ ನಮ್ಮದ್ರೆ ನಮ್ಮ ಮಣ್ಣಿನ ಕತೆ, ಅದರಲ್ಲೂ ಕರ್ನಾಟಕದ ಕತೆ, ಅದು ಬಯಲುಸೀಮೆ ಮತ್ತು ಮಲೆನಾಡಿನ ಒಂದು ಬೋರ್ಡರ್ನ ಕತೆ, ನಮ್ಮ ದೇಶದಾದ್ಯಂತ ನಾವು ತೊಗೊಂಡೋಗ್ಬೇಕನ್ನೋದು ನಮಗೆ we were very clear.
ಹ್ಮ್. ಹ್ಮ್. ಹ್ಮ್.
ಅದ್ರ ಬೇಸ್ ಮೇಲೇ ಕೂಡ ಎಲ್ಲ ರೀಸನ್ಸ್ಗಳಿಗೂ ರಿಲೇಟೆಡ್ ಆಗೋ ಥರನೇ ಕಾನ್ಸೆಪ್ಟ್ ಇತ್ತು.
ಹ್ಮ್.
ಸೊ ಫಾರ್ ಎಕ್ಸಾಂಪಲ್, ನೀವು ನೋಡೋದಾದರೆ ರಂಗಸ್ಥಳ ಮೂವಿ ನೋಡಿರ್ಬೋದು ನೀವು.
ಹ್ಮ್. ಹೌದು.
So you can see that shade.
ಹ್ಮ್.
ಆ ಥರ ಹೋಗುವಂಥ ಒಂದು ಜರ್ನಿ.
ಹ್ಮ್.
ಆಮೇಲೆ ನಿನ್ನೆನೋ ಮೊನ್ನೆನೋ ಕೆಲವರು ಅದನ್ನೇ ಹೇಳ್ತಾಯಿದ್ರು.
ಹ್ಮ್.
ಸೊ ಕಾಂತಾರ ಅಂತ ಕೆಲವರು ಹೇಳಿದ್ರು, ಇನ್ನೊಬ್ಬರು ರಂಗಸ್ಥಳಂ ಅಂತ ಹೇಳ್ತಾರೆ.
ಹ್ಮ್.
ಸೊ that is really ನಮಗೂ ಒಂದು ಫೀಡ್ಬ್ಯಾಕ್ ಆ ಥರ ಬಂದಾಗ we were very happy.
ಹ್ಮ್.
ಆಮೇಲೆ ಹೋಮ್ವರ್ಕ್ ತುಂಬ ಮಾಡಿದ್ವಿ. I think 6 to 7 months ಸ್ಕ್ರಿಪ್ಟಲ್ಲಿ plus preparations set ಆಗಿರಬೇಕು, ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ.
hmm. ಹ್ಮ್. ಹ್ಮ್.
ಆ್ಯಂಡ್ ಅಗೈನ್ ಪ್ರಿಪ್ರೇಷನ್ ಅಂತ ಬಂದಾಗ 45 ಡೇಸ್ ಆಫ್, ನಾನು ಡ್ಯಾನ್ಸರ್ ಅಂತೂ ಅಲ್ವೇ ಅಲ್ಲ.
ಹ್ಮ್. ಹ್ಮ್.
ಎಗೈನ್ ನಾವು ಒಳ್ಳೆ ಡ್ಯಾನ್ಸಿಂಗ್ ಕೊರಿಯೋಗ್ರಾಫರ್ಸ್ನ ಹೈರ್ ಮಾಡಿದಾಗ ಆ ಬಯಕೆ ಇರುತ್ತೆ.
ಹಾಂ.
ಆದರೆ ಹೈರ್ ಮಾಡಿದಾಗ ರೆಸ್ಪಾನ್ಸಿಬಿಲಿಟಿ ಅದ್ರ 10 ಟೈಮ್ಸ್ ಜಾಸ್ತಿ ಆಗಿಬಿಡುತ್ತೆ.
ಹಾಂ.
ಯಾಕೆಂದರೆ ಅವ್ರ ಟ್ಯಾಲೆಂಟಿಗೆ ನಾವು ಮ್ಯಾಚ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹೌದೌದು. ಹ್ಮ್. ಹ್ಮ್.
ಅದಕ್ಕೆ ನಮಗೆ ಈಚ್ ಸಾಂಗ್ ಮಾಡುವಾಗ ಒಂದು 15 ಡೇಸ್ ಪ್ರಾಕ್ಟೀಸ್ ಕೊಡ್ತಾಯಿದ್ರು.
ಹ್ಮ್.
ನೀವು ಹೇಳೋದಾದರೆ ನಮ್ಮ ಕಾಂತಾರ ಮಾಡಿದವರು ಭೂಷಣ್ ಮಾಸ್ಟರ್ ಮಾಡಿದ್ದಾರೆ ಒಂದು ಸಾಂಗು, ಧನು ಮಾಸ್ಟರ್ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಟ್ಯಾಲೆಂಟಿಗೆ ನಾವು ಮ್ಯಾಚಪ್ ಮಾಡಬೇಕು, ಅವ್ರ ಕಂಪೋಸಿಷನಿಗೆ ಮ್ಯಾಚ್ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಪ್ರಿಪ್ರೇಷನ್ ಮಾಡಿಸ್ತಾಯಿದ್ರು.
ಹ್ಮ್.
ಒಂದು 15 to 20 days practice ಪಕ್ಕಾ ಇರ್ತಾಯಿತ್ತು.
ಹ್ಮ್.
ಸೊ ಅದೆಲ್ಲ ಮಾಡಿಕೊಂಡು then ಸೆಟ್ಗೆ ಹೋಗಿ ನಾವು ಮಾಡ್ತಾಯಿದ್ವಿ.
ಸೂಪರ್. ಈ Look may be.
It was fantastic, yeah.